ನಮ್ಮ ನಮ್ಮಲ್ಲಿ ಕರೆಸಂತ ಹೇಳ್ರಿ. ಅದು ಎಂದೂ ಸಾಧ್ಯ ಇಲ್ರಿ. ಯಾಕಂದ್ರೆ ನಾ ಇಲ್ಲೇ ಬಗಲಾಗ ಗಂಗಾವತಿ ಆಗದೀನಿ, ಅವ್ರು ಯಾರು ಕರೆಸ್ತಾರಂತ ನನಗೆ ಗೊತ್ತಿರಂಗಿಲ್ಲ. ಇನ್ವಿಟೇಷನ್ ಬಂದ ಮೇಲೆ ನೋಡ್ಬೇಕು ನಾನು. ನಿನ್ನ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರು ಅದೇ ನಾ ಟಿ ವಿಯಾಗ ನೋಡಿದೆ, ಅದೇ ಹೇಳ್ತಿದ್ರು ಅವರು, ಇಷ್ಟು ಜನರಿಗೆ ನಾನು ಎಂದೂ ಮಾತಾಡಿಲ್ಲ, ಇಷ್ಟು ಜನರಿಗೆ ನಾನು ನೋಡಿಲ್ಲ ಅಂದ್ರೆ ಅವರು. ಇಲ್ಲಿ ಸುಮ್ಮನೆ ಮಾತಾಡ್ಕೊಂತ ಕುಂದಿರ್ತಾರಪ್ಪ ರಾತ್ರಿ ಇಷ್ಟು ಜನ ಅಂತ ಹೇಳಿದ್ ನಾನು. ಹಾಂ, ಯಾಕಂದ್ರೆ ಉತ್ತರ ಕರ್ನಾಟಕ ಅಂದ್ರೆ ಹೆಂಗಂದ್ರೆ ಅದು ಕತ್ಲದಂಗೆಲ್ಲ ಬೆಗಳ ಬೆಳಗಾಕೈತಿ ನಮ್ಗೆ. ಬೆಂಗಳೂರವ್ರಿಗೆ ನಾನು ಮಾತಾಡಿದ್ದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಂದ್ರೆ ಮೈ ಗಾಡ್ ಎದ್ದಿರ್ತಾರ ಜನ ಇಲ್ಲ, ಅವ್ರ ಜೊತೆಗೆ ದೆವ್ವಗಳು ಎದ್ದಿರ್ತಾವ್ರೆ ಅಂತ ಹೇಳಿ ನಾನು. ಹ್ಞೂ, ನಿಜಕ್ಕೂ ಇದು ಒಂದು ಅದ್ಭುತವಾಗಿರ್ತಕ್ಕಂಥ ಏನು ಸೌಂಡ ಸ್ಕ್ರೀನ ಇದು. ಇಷ್ಟೊತ್ತು ಸರಿ ಇದ್ದು ನಾ ಬಂದ್ಗಳೇ ಹಿಂಗೆ ಆತು ನೋಡಿದ್ರು. ಅದಕ್ಕೆ ನನ್ನ ಮೊದ್ಲು ಹಾಕ್ಬಿಟ್ರು ಸ್ವಾಮಿಗಳಿನ ಮೇಲೆ. ಹನ್ನೆರಡು ವರ್ಷದಿಂದ ಮಾತಾಡಕತ್ತೀನಿ, ಏನು ಹೇಳಲಿ ಅಂತ ತಿಳಿವಲ್ತು. ಆ ಅದನ್ನು ಹೇಳೋದು ಮರ್ತು ನಾನು. ಇದು ನಂದು ಹನ್ನೆರಡನೇ ವರ್ಷದ ನಿರಂತರ ಕಾರ್ಯಕ್ರಮ. ಬಹಳಷ್ಟು ಹಾ hello, mic testing one two three, ಧ್ವನಿವರ್ಧಕ ಪರೀಕ್ಷೆ ಒಂದು ಎರಡು ಮೂರು, ಕೇಳ್ತೀರಪ್ಪ? ಹಾ, ನನವೆಲ್ಲ ಜೋಕ್ ಮುಗ್ದವ. ವರ್ಷ ಕರೆಸಿದ್ರೆ ಎಷ್ಟಂತ ಹೊಸ ಹುಡುಕ್ಲಿ. ಹೆಣ್ಮಕ್ಳು ಅಡಿಗೆ ಮಾಡೋದು ಎಷ್ಟು ಕಷ್ಟ. ಯವ್ವ ಇವತ್ತು ಬೇರೆ ಏನಾರ ಮಾಡಂದ್ರೆ ಏನು ಮಾಡ್ಲೋ ಮಾರಾಯ, ನೀ ಹುಟ್ಟಿದಾನಿಂದ ಎಷ್ಟು ವರ್ಷದ ತನ ಮಾಡಿ ಹಾಕೀನಿ, ಇನ್ನೆಷ್ಟಂತ ಬೇರೆ ಮಾಡಲಿ ಅಂತಿರ್ತಾಳೆ. ನನ್ನ ಪಾಡು ಕರ್ನಾಟಕದಲ್ಲಿ ಅದ, ಎಷ್ಟಂತ ಹೊಸ ಹುಡುಕ್ಬೇಕು. ನನಗೀಗ ವಯಸ್ಸು ಎಷ್ಟಿರ್ಬೋದ್ರಿ? ನಲವತ್ತ ಐವತ್ತ? ಬರೋಬ್ಬರಿ ಅರವತ್ನಾಲ್ಕು ವರ್ಷ ನನಗೆ. ನೌಕರಿಯಾಗಿದ್ದೆ ಅಂದ್ರೆ ಇಷ್ಟೊತ್ತಿಗೆ ರಿಟೈರ್ಡ್ ಆಗ್ತಿದ್ದೆ, ಪೆನ್ಷನ್ ತಗೊಂಡು ಆರಾಮಿರ್ತಿದ್ದೆ. ಅವ್ಯಾವೋ ನನ್ನ ಹಣೆಯಾಗ ದೇವ್ರು ಬರ್ದಿಲ್ಲ. ನೀ ಸಾಯೋ ಮಟ್ಟ ಹಿಂಗ ಹೋದ್ರಲಿ ಅಂತ ಹೇಳ.
ಎಷ್ಟಂತ ಹುಡುಕ್ಬೇಕು, ಎಷ್ಟಂತ ಹಾಸ್ಯ ಹೇಳ್ಬೇಕು. ಆದರೂ ಕರ್ನಾಟಕದ ನಮ್ಮ ಕೊಪ್ಪಳದ ಸ್ವಾಮಿಗಳು ಹಾಗೂ ಇಲ್ಲಿನ ಭಕ್ತಾದಿಗಳು ನನ್ನನ್ನು ನಿರಂತರ ಪರೀಕ್ಷೆಗೊಳಪಡಿಸ್ತಾ ಇದ್ದೀರಿ. ಹನ್ನೆರಡನೇ ವರ್ಷ ಪರೀಕ್ಷೆಗೆ ಕುಂತೀನಿ ನಾನು. ಇವತ್ತು ಕೂಡ ನಾ ಹೇಳಿದ್ದನ್ನು ಕೇಳಿ ಸಂತೋಷ ಪಡ್ಬೇಕಂತ ಹೇಳ್ತಾ, ವಯಸ್ಸಾತು, ಮರವು ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಏನು, ನಮ್ಮ ಗುರುಗಳಾಗಿರ್ತಕ್ಕಂಥ ಬೀಚಿಯವ್ರನ್ನ ಯಾರೋ ಕೇಳಿದ್ರಂತೆ, ಲಾರಿ ಮೈ ಮ್ಯಾಗ ಹರಿದಾಗ ಏನು ಮಾಡ್ಬೇಕ್ರಿ, ಲಾರಿ ಮೈ ಮ್ಯಾಗ ಹರಿದ್ರೆ ಏನು ಮಾಡ್ಬೇಕು ಅಂತ ಕೇಳಿದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರಂತ, ಆ ಲಾರಿ ನಂಬರ್ ಬರ್ಕೋಬೇಕು ಅಂದ್ರಂತ. ಹೌದಾ? ವಿವರಿಸಿ ಹೇಳೋದಿಲ್ಲ, ಇದು ಅಷ್ಟು ಕ್ಲಿಯರ್ ಐತೆ ಹಂಗ. ನೆಕ್ಸ್ಟ್, ಬಸ್ಸಿನಾಗ ಕಂಡಕ್ಟರ್ ಮಾತಾಡ್ಕೊಂತ ಬಂದು ಹೇಳಿದಂತ, ಏನು, ಹುಡುಗಿಯರನ್ನು ಚುಡಾಯಿಸುವುದು ಅಪರಾಧ, ಪ್ರಯಾಣಿಕರು ಸಹಕರಿಸಬೇಕಂತ. ಹಾ, ಎಲ್ಲಾರು ಕೇಳಿರ ಇಂಥವು? ಸಿಂಗಲ್ ಲೈನರ್ ಇವತ್ತು ಬೇರೆ ಜೋಕಿಗೆ ಬೇಡ್ರಿ, ಸಿಂಗಲ್ ಲೈನರ್ನೊಳಗೆ ಎಷ್ಟು ಅದ್ಭುತ ಹಾಸ್ಯ ಐತೆ ಅನ್ನೋದು ನಿಮ್ಗೆ ಹೇಳ್ತೀನಿ ನಾನು ಇವತ್ತು. ಒಂದೊಂದೇ ಲೈನ್ ಇವನ್ನ ಬರೀ ಮೈಸೂರು ಬೆಂಗಳೂರಿಗೆ ಹೇಳ್ತಿದ್ದೆ, ನಮ್ಮ ಮಂದಿಗೆ ಇದು ಗಿಟ್ಟುವುದಿಲ್ಲ ಅಂತ ನನ್ನ ಅಭಿಪ್ರಾಯ ಇತ್ತು. ಆದ್ರೆ ಈಗ ಎಲ್ಲರೂ ಚುರುಕಾಗಿರಿ, ಪೇಪರ್ ಓದ್ತೀರಿ, ಇಂಥವುಗಳನ್ನು ಕೇಳ್ರಿ. ಏನು ಹುಡುಗ ಅಳ್ತಾದರಿ ಏನಂತ ಕೇಳ್ರಿ. ತಂದೆ ಅಂದ, ಹೇಯ್ ಏನು ಮಾಡಕತ್ತಿ, ಹುಡುಗ ಎಷ್ಟು ಅಳ್ತೈತಿ ನೋಡ, ಅದು ಎದಕ್ಕೆ ಅಳ್ತೈತಿ ಕೇಳ. ಏ ಅದು ಉಣ್ಣೋದು ಅಲ್ದು, ತಿನ್ನೋದು ಅಲ್ದು, ಹಾಲು ಕುಡಿಯೋದು ಅಲ್ದು, ಮತ್ತು ಎದಕ್ಕೆ ಅಳ್ತೈತೆ ಅದು? ಈಗ ಮೊದಲೇ ಸಲ ಕತ್ತಿ ನೋಡ್ತು, ಮನ್ ಮುಂದೆ ಒಂದು ಕತ್ತಿ ಬಂದಿತ್ತ, ಕತ್ತಿ ನೋಡಿ ಅದ್ರ ಮ್ಯಾಗ ಕುಂದಿರ್ತೀನಿ ಅಂತ ಅಳಾಕತ್ತಿ ಬಿಟ್ಟೈತೆ. ಮತ್ತೆ ಏನು ಮಾಡ್ಬೇಕು ಅದಕ್ಕೆ? ನಾನು ಹೇಳಿದೀನಿ, ನಿಮ್ಮಪ್ಪನ ಮ್ಯಾಗ ಕುಂದ್ರು ಇಷ್ಟ, ನಿಮ್ಮಪ್ಪನ ಮ್ಯಾಗ ಕುಂದ್ರು ಅದು ಹೋಗತ್ತದೇನು ಸಿಗ್ತೈತೇನು ಕತ್ತಿ? ಇಲ್ಲಿ ಮನ್ಯಾಗ ಐತಲ್ಲ ಅನ್ನೋ ಲೆಕ್ಕಕ್ಕೆ. ಇದು ಸಿಂಗಲ್ ಲೈನರ್ ಜೋಕ್ಸ್ ಅಂತ ಬೆಂಗಳೂರು ಕಡೆ ಕರೀತಾರೆ. ಇದಕ್ಕೆ ತುಂಬ ಡಿಮಾಂಡು ದೀರ್ಘ ಜೋಕುಗಳಿಗಿಂತ. ಇವತ್ತು ನನ್ನ ರೂಮಿಗೆ ಇದಾದ್ಮೇಲೆ ನಂದ ಲಾಸ್ಟ್ ಅಲ್ಲ, ಇವತ್ತು ಇನ್ನೊಂದು ನಿಮ್ಗೆ ಸರ್ಪ್ರೈಸ್ ಕಾದೈತೆ. ಏನು, ಕೊಪ್ಪಳದ ಯುವಕರೆಲ್ಲ ಸೇರಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ, ಕರುನಾಡ ಕಲ್ಪತರು ನಮ್ಮ ಕೊಪ್ಪಳ ಅಂತ. ಇಲ್ಲಿನ ಎಲ್ಲ ಪ್ರೇಕ್ಷಣೀಯ ಧಾರ್ಮಿಕ ಕ್ಷೇತ್ರಗಳ ಮುಂದೆ ಅದ್ಭುತವಾಗಿರ್ತಕ್ಕಂಥ ಜನಪದ ಹಾಡಿನೊಂದಿಗೆ ನೃತ್ಯವನ್ನು ಮಾಡ್ತಾ ಒಂದು ವಿಡಿಯೋ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ರಾಕ್ ಮಲ್ಲು ಕೊಪ್ಪಳು ಹಾಗೂ ಸಂಗಡಿಗರಿಂದ ಅದು ಕೊನೆ ಕಾರ್ಯಕ್ರಮ ಅಂತ ಹೇಳಿದರು ನನಗೆ. ಅದನ್ನು ತೋರಿಸ್ತಾರಂತೆ, ದಯವಿಟ್ಟು ಅದೊಂದು ನೋಡಿ ಹೋಗ್ಬೇಕಂತ ಅವ್ರು ಬಹಳಷ್ಟು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಾ, ನಾನು ಕಳೆದ ಸಾರಿ ಹೇಳಿದ್ನೋ ಇಲ್ಲೋ ಗೊತ್ತಿಲ್ಲ, ನಾನು ಸ್ವಾಮಿಗಳಿಗೆ ಅದೇ ಅಂತೀನಿ, ಏನು ಹೇಳ್ಬೇಕ್ರಿ ಸ್ವಾಮಿ, ಏ ಹೊಸಬರು ಬರ್ತಾರೆ, ಹನ್ನೆರಡು ವರ್ಷ ಆತು ಅಂದ್ರೆ ಈಗ ಈಗ ಅವಾಗ ಎಂಟು ವರ್ಷ ಇರೋ ಹುಡುಗ ನಿಮ್ದು ಕೇಳಿರಂಗಿಲ್ಲ, ನೀವು ಹೇಳ್ರಂಗ ನಗ್ತಾರ ಅವರು.
ಇಂಥ ಸೌಹಾರ್ದ ಎಲ್ಲೂ ನಾ ಕಂಡಿಲ್ಲ ನನ್ನ ನಾಲ್ಕು ಸಾವಿರ ಕಾರ್ಯಕ್ರಮದೊಳಗೆ. ಏನು ಹೇಳಬೇಕು ಅಂತಂದಾಗ ಊರ ಹೆಸರುಗಳನ್ನ ನಾನು ಲಾಸ್ಟ್ ಟೈಮ್ ಹೇಳಿನೋ ಇಲ್ಲ ನನಗೆ ಗೊತ್ತಿಲ್ಲ. ನಮಗೆ ಬರೇ ಗಂಗಾವತಿ ಗೊತ್ತು, ಕೊಪ್ಪಳ ಗೊತ್ತು, ಕಂಪ್ಲಿ ಗೊತ್ತು, ಸುತ್ತಮುತ್ತ ಭಾಳ ಊರು ಗೊತ್ತು. ಇಷ್ಟು ವಿಚಿತ್ರ ಊರದಾವ ಅಂದ್ರೆ ಹೇಳಿನಿ, ಆದ್ರೆ ಇನ್ನೊಮ್ಮೆ ಹೇಳ್ತೀನಿ, ಫಸ್ಟ್ ಟೈಮ್ ಕೇಳೋರು ಕೇಳ್ರಿ. ಏನು ಊರ ಹೆಸರು? ಹುಡುಗಿ. ಹುಡುಗಿ ಅಂತ ಒಂದು ಊರೈತೆ. ಎಲ್ಲೇ ಯಾರಿಗಾರು ಗೊತ್ತೈತೆ? ಬೀದರ್ ಕಡೆ. ಇರಲಿ, ಬ್ಯಾಡ ಅನ್ನೋದಿಲ್ಲ. ನೀವೆಲ್ಲಿಗೆ ಹೋಗ್ಬೇಕ್ರಿ? ಹುಡುಗಿಗೆ ಹೋಗ್ಬೇಕ್ರಿ ಟಿಕೆಟ್. ಆ ಬಸ್ ಬಿಟ್ಟಿಂದ ಈ ಟೆಂಪೋದವ್ರು ಸುಮ್ಮನೆ ಇರಂಗಿಲ್ರಿ. ಇವರು ಅದ್ರದ್ದು ಟಿಕೆಟ್ ರೊಕ್ಕ ಸಹಿತ ಸೇರಿಸಿ ಹೇಳ್ತಾರೆ. ಏನು, ಹತ್ತು ರೂಪಾಯ್ಕೊಂದು ಹುಡುಗಿ, ಹತ್ತು ರೂಪಾಯ್ಕೊಂದು ಹುಡುಗಿ, ಹುಡುಗಿ ಹತ್ತು ರೂಪಾಯಿ, ಹುಡುಗಿ ಹತ್ತು ರೂಪಾಯಿ, ಹುಡುಗಿ ಹತ್ತು. ಇವು ಮದುವೆ ಆಗ್ಲಾರ್ದು ನಮ್ಮ ಕಡೆವು ಯಪ್ಪ ಹತ್ತು ರೂಪಾಯ್ಕೊಂದು ಹುಡುಗಿ, ನಾವು ಏಳೆಂಟು ಮಂದಿ ಅಣ್ಣ ತಮ್ಮಂದ್ರದೀವು, ಒಂದು ಹತ್ತು ಕೊಡಂತ ನೂರು ರೂಪಾಯಿ ಕೊಟ್ಟು ಅವನ ಕೈಯಾಗ. ಹಾಂ, ಆ ಊರಿನ ಹೆಸರು ವಿಚಿತ್ರ ಆಗಿದ್ರೆ ಸಹಿತ ಅದನ್ನು ಹೆಂಗೆ ಹಾಸ್ಯಕ್ಕೆ ತಿರುಗಿಸಿ ಸಮಾಧಾನ ಪಟ್ಕೋಬೇಕು ಅನ್ನೋದಕ್ಕೆ ಇದು ಒಂದು. ಇನ್ನು ಎರಡನೇದು ಇಲ್ಲೇ ನಿಮ್ಮ ಬಗಲಾಗ ಇಳಕಲ್, ಇಳಕಲ್, ಇಳಕಲ್. ಅದಾದ ಗಡಲೆ ಮುಂದೊಂದು ಊರೈತೆ ತುಂಬ, ಅದಾಗಿಂದ ಒಂದು ಊರೈತೆ ಕರಡಿ. ಇಳಕಲ್, ತುಂಬ, ಕರಡಿ. ನಮಗೆ ಗೊತ್ತೈತಿ, ಬೆಂಗಳೂರು ಮಂದಿ ಗೊತ್ತಿರಂಗಿಲ್ಲ. ಅವು ಇಳಕಲ್ ಸೀರೆ ತೊಗೋಬೇಕಂತೇಳಿ ಗಂಡನ ಜೊತೆಗೆ ಬಂದಿರ್ತಾವ. ಅವು ಈ ಬಸ್ ಇಳಿದಗಳಿಗೆ ಅವು ಕೂವಾಕ್ ಹತ್ಬಿಡ್ತಾರೆ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ. ಅಯ್ಯೋ ಇಳಕಲ್ ತುಂಬ ಕರಡಿ ಅಂತೆ, ನಾವು ಇಳಿಯೋದೇ ಬೇಡ ನಡೀರಿ. ಹಾಂ, ಮತ್ತೆ ಹೋಗಿ ಎಲ್ಲಿ ಅವ ಇಲ್ಲಿ ಹದಿನೈದು ಕಿಲೋಮೀಟ್ರಿಗೆ ಒಂದು ಊರದಾವ ಅಂಥೇಳಿ ಕರ್ಕೊಂಬರ್ತಾರಂತವ್ರು. ನೆಕ್ಸ್ಟ್ ಯಾವ ಊರು, ಎಲ್ಲಿಗೆ ಹೋಗ್ಬೇಕಲ್ಲ ಅಂತ ಕೇಳಿದೆ. ಕಂಡಕ್ಟರ್ ಬೆಂಗಳೂರವ, ಇವು ನಮ್ಮ ಕುಡಿತೀನಿ ಅಂದ. ಬಸ್ಸಿನಾಗ ಕುಡಿಬಾರದು. ಕುಡಿತೀನಿ ಅವ ಮಾರಾಯ, ಏಯ್ ಬಸ್ಸಿನಾಗ ಕುಡಿದ್ರೆ ಒಳ ಹೊರಗೆ ಹೋಗಿದ್ದೀನಿ ನಾನು. ಕುಡಿತೀನಿ ಊರದು ಏನದ ಅವನಿಗೆ ಗೊತ್ತಿಲ್ಲ. ಎಲ್ಲೈತೆ? ಬಳ್ಳಾರಿ ಜಿಲ್ಲೆ. ಇನ್ನೊಂದು ಬಸ್ಸು ಎಲ್ಲಿಗೆ? ತಿಂತೀನಿ. ಏನು ತಿಂತಿಲ್ಲ, ನನ್ನ ತಿಂತೀಯೇನು? ಹೊರಗೆ ಹೋಗಿ ಏನು ತಿನ್ಬೇಕು ತಿಂದು ಬಾ. ತಿಂತಿಣಿ ಅನ್ನೋ ಊರು, ತಿಂತಿಣಿ ಮೌನೇಶ ಪ್ರಸಿದ್ಧಿ. ಗೊತ್ತಿಲ್ಲ ಆದ ಮಂದಿ ಹಿಂಗಾಗ್ತೈತೆ, ಹಾಸ್ಯಕ್ಕೆ ವಸ್ತು ಆಕೈತೆ. ಇನ್ನೊಂದು ಊರೈತೆ ಪ್ರಧಾನಿ. ಪ್ರಧಾನಿ ಅನ್ನೋ ಊರು, ಪ್ರಧಾನಿ ಯಾರು? ಪ್ರಧಾನಿ ಹೆಸರು ಹೇಳ್ಬಿಡ್ತಾರೆ. ಪ್ರಧಾನಿ ಅನ್ನೋ ಊರೈತೆ. ಹಂಗೆ ಜನಿವಾರ ಅಂತ ಒಂದು ಊರೈತೆ. ನಾನಾ ಮಾಡಿದ್ದಿ ತಪ್ಪು. ಆ ಬಸ್ಸಿನ ಕಾರ್ನ್ಯಾಗ ಬರೋ ಮುಂದೆ ಜನಿವಾರದವ್ರು ಹೇಳಿರಿ, ಜನಿವಾರದವ್ರು ಹೇಳಿರಿ ಅಂದ್ರೆ ನನಗೇನು ಗೊತ್ತು, ನಾವು ಬ್ರಾಹ್ಮಣರು ಇಳಿದು ಬಿಟ್ರಿ ಕೆಳಗೆ. ನೋಡ್ತೀನಿ ಅದು ಏನು ನಮ್ಮ ಊರ ಅಲ್ಲಿ ಇದೇನಿದೆ, ಜನಿವಾರ ಊರ ಹೆಸರು ರೀ ಮ್ಯಾಗತ್ರ ಎಷ್ಟು ಚಂದ ಅದಾವ. ಇನ್ನೊಂದು ಐತೆ ಹೇಳಬಾರ್ದು, ಮದ್ವೆ ಮನೆ, ಮದ್ವೆ ಬೀಗರು ವರ ಮತ್ತು ಹೆಂಡ್ತಿ ಬಸ್ ಹತ್ತಿದ್ರು.
ಬಸ್ ಹತ್ತಿದ ಗಟ್ಲೆ ಅವ ಏನನ್ಬೇಕು ಕಂಡಕ್ಟರ್, ಶಿವನ ಪಾದಕ್ಕೆ ಯಾರ್ರಿ, ಶಿವನ ಪಾದಕ್ಕೆ ಯಾರ್ರಿ, ಶಿವನ ಪಾದಕ್ಕೆ ಯಾರ್ರಿ ಅಂತ. ಈಗ ಮದುವೆ ಆಗಿ ಬಂದೀವಲ್ಲಿ ಶಿವನ ಪಾದ ಸೇರಂತೀಯ ನಮ್ಮನ್ನ, ಹೌದಾ? ಹೆಂಗೈತೆ ನೋಡ್ರಿ ಹೆಸರು. ಹಂಗೆ ಮಂಕಿ, ಮಂಕಿ ಯಾರ್ರಿ, ಮಂಕಿ ಯಾರ್ರಿ, ಮಂಕಿ ಯಾರ್ರಿ ಅಂದ್ರೆ ಎದ್ದು ಕೊಡೋಕ್ಕಾಕತ್ತ? ಹಾಂ, ಮಂಕಿ ಅಂತ ಊರೈತೆ. ಬಾಚಣಿಗೆ ಬೋಳ್ ತಲೆ, ಅವ ಕೂದ್ಲು ತಲೆಯಾಗ ಕೂದಲಿಲ್ಲ. ಹಾಂ, ಯಾವೂರು ಬಾಚಣಿಗೆ? ಹಾಂ, ಹೆಂಗಾಗ್ಬೇಡ.